12 ಅಡಿಯ ಮಹಾವಿಷ್ಣು ವಿಗ್ರಹ. ಪರಮಾತ್ಮ ತಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಚಾಲುಕ್ಯ ಬೆಂಗಳೂರಿನಲ್ಲಿ ಹುಡ್ಕೊಂಬಂದು ಊಟ ಮಾಡ್ಕೊಂಡು ಹೋಗುವಂಥ ಜಾಗ.
ಸರ್ ನಮಸ್ಕಾರ.
ನಮಸ್ಕಾರ.
ಏನ್ ತಗೊಂಡ್ರಿ ಇವತ್ತು?
ಇವತ್ತು idli ಮತ್ತು ದೋಸೆ.
ಎರಡೂ ಖಾಲಿ ಆಗಿದೆ.
ಹೌದು.
ನನಗೆ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ದೀರಾ. ಹೇಗಿದೆ ರುಚಿ?
ಚೆನ್ನಾಗಿದೆ. ಮೊದಲಿನ ಚಾಲುಕ್ಯ ಹೆಂಗಿತ್ತು ಅದ್ರ ಟೈಪ ಟೇಸ್ಟ್ ಇದೆ.
ಈ ದೋಸೆನ ಹಿಂಗೆ ತಗೊಂಡು
ದೋಸೆ ಟೆಕ್ಸ್ಚರ್ ಈ ಥರ ವರ್ಲ್ಡ್ಗೆ ಎಲ್ಲಿ ಸಿಕ್ಕಲ್ಲ, ಆ ಥರ ಮಾಡ್ತಾರೆ. ಏನು ಇದೆ ಗೊತ್ತಿಲ್ಲ, but one of the best in the world, I would say.
Wow! ಇಡ್ಲಿಗೆ, ದೋಸೆಗೆ, sambar ಗೆ ಗುಂಡಿ ಈರುಳ್ಳಿ, ಚಿಕ್ಕ ಈರುಳ್ಳಿನ ಹೆಂಗ್ ಫ್ರೈ ಮಾಡ್ತಾರೆ ನೋಡಿ.
ನಾನು ಪ್ಲೇನ್ ದೋಸೆ ತಗೊಂಡಿದ್ದೀನಿ.
ಹೇಗಿದೆ?
ಸಖತ್ತಾಗಿದೆ.
ದೋಸೆಗೆ sambar ಚಂದನ ಅಥವಾ ಮೂರ್ ತರ chutney ಕೊಟ್ಟಿದಾರಲ್ಲ?
ಎಲ್ಲ ಮಿಕ್ಸ್ ಮಾಡಿ ತಿಂದ್ರೆ chutney, sambar ಎಲ್ಲ super.
Masala dosa super, all the way coming from London for this.
London?
Yes.
ಏನ್ ಅನಿಸ್ತು ತಿಂಡಿ?
ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ.
ಭಾಳ ಎಲ್ಲ ಐಟಮ್ ಎಲ್ಲ ಚೆನ್ನಾಗಿದೆ.
Food quality is also very good. I had dosa, plain dosa, and he had idli vada.
Idli vada.
Very tasty. Sambar is very nice.
Taste is very unique Chalukya, but ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಕೇಸರಿ ಬಾತ್, ಖಾರ ಬಾತ್, ಬಿಸಿಬೇಳೆ ಬಾತ್.
ಅಲ್ಲಿ ಚಾಲುಕ್ಯ ಸಾಮ್ರಾಟ್ ಕೆಫೆಯಲ್ಲಿ ತಿಂದಿದ್ದೀನಿ around 1 year back.
Okay okay.
ಆ ಟೇಸ್ಟ್ ಹಾಗೇ ಇತ್ತು ಬಾಯಲ್ಲಿ. ಸೊ ಇಷ್ಟು ದೊಡ್ಡದು ಓಪನ್ ಮಾಡಿದ್ಮೇಲೆ ಖಂಡಿತ ಬರ್ಬೇಕು ಆಸ್ ಅ ಬ್ಯಾಂಗ್ಳೂರಿಯನ್.
1 year before ಇದ್ದಿದ್ದು ರುಚಿ ಅದೇ ರುಚಿ ಇದೆಯಾ ಇವತ್ತು?
ಖಂಡಿತ ಇದೆ. I think it's really good.
Okay.
ಸ್ವಲ್ಪ ಅಡಿಷನ್ ಏನೋ ಇದು ಕ್ಯಾಶು ಎಲ್ಲ ಹಾಕ್ಬಿಟ್ಟಿದ್ದೀರಾ ಅನ್ಸುತ್ತೆ. It's even better ನಾವು. So very happy to be here and ತುಂಬ ಚೆನ್ನಾಗಿದೆ ಡೆಕಾರ್. ಥಿಂಕ್ ಒಂಥರ ಕರ್ನಾಟಕ ಬೆಂಗಳೂರು ಫೀಲ್ ಸಖತ್ತಾಗಿದೆ.
ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ sambar, ಗ್ರೀನ್ chutney, ತೆಂಗಿನಕಾಯಿ chutney, ಕೆಂಪು chutney.
ಕಸ್ಟಮರ್ ಸಪೋರ್ಟ್ ಮಾಡದೇ ಇದ್ದರೆ ಚಾಲುಕ್ಯ ಸಾಮ್ರಾಟ್ ಬೆಳೀತಾ ಇರಲಿಲ್ಲ, ಯಾವತ್ತೂ ಮುಂದೆ ಬರ್ತಾ ಇರಲಿಲ್ಲ.
ನಮ್ಮ ಕರುನಾಡಿನ ಆಸ್ತಿ ನಂದಿನಿ ಬೆಣ್ಣೆ. ದೋಸೆಗೆ ಸಖತ್ತಾಗಿರುವಂಥ ಆಲೂಗಡ್ಡೆ ಪಲ್ಯ, ತುಪ್ಪದಲ್ಲೇ ಫ್ರೈ ಮಾಡಿರುವಂಥ ಗೋಡಂಬಿ, ಮಸಾಲೆ ದೋಸೆ, ಬೆಣ್ಣೆ ಮಸಾಲೆ ದೋಸೆಗೆ ಹಾಕೋದಕ್ಕೆ. ಕರುನಾಡಿನ ಕಣ್ಮಣಿ, ಕನ್ನಡಿಗರ ಆಸ್ತಿ ನಂದಿನಿ ತುಪ್ಪ. ನಂದಿನಿ ತುಪ್ಪವನ್ನು ಹಾಕ್ತಾ ಇದಾರಪ್ಪ. ವಾವ್.
ಕೆಂಪು chutney, ವಾವ್, ಮಸಾಲೆ, ತುಪ್ಪ ಹಾಕಿದ್ಮೇಲೆ ಚಟ್ನಿನೂ dosa ಹಿಟ್ಟನ್ನ ಹೆಂಗೆ ಸ್ಪ್ರೆಡ್ ಮಾಡ್ತಾರೋ ಆ ಥರ ಸ್ಪ್ರೆಡ್ ಮಾಡ್ತಾ ಇದ್ದಾರೆ. ವಾವ್, ನೋಡಿ, my goodness, ನೋಡೋಕ್ಕೆ ಅದ್ಭುತವಾಗಿದೆ ಕಣ್ರಿ. ಆಹಾ, ಮೇಲ್ಗಡೆ ಇರೋ dosa ಹಿಟ್ಟನ್ನೆಲ್ಲ ಹೇಗೆ ತೆಗಿತಾ ಇದ್ದಾರೆ ನೋಡಿ. ವಾವ್,
ಎಷ್ಟೊಂದು ಕಡೆ ಮಸಾಲೆ ದೋಸೆನ ನೀವು ಮಾಡೋದನ್ನು ನೋಡಿರ್ತೀರ ಓಪನ್ ಕಿಚನ್ಗಳಲ್ಲಿ, ಬಟ್ ಈ ಥರ ಮಸಾಲೆ ದೋಸೆ ಮಾಡೋದನ್ನು ನಾನಂತೂ ನೋಡಿಲ್ಲ. ನೀವು ನೋಡಿದರೆ ದಯವಿಟ್ಟು ಕಮೆಂಟ್ ಮಾಡಿ. ಬಟ್ this is ultimate ಕಣ್ರಿ, ನಾನು ಈ ಥರದ್ದಂತೂ ಖಂಡಿತ ನೋಡಿರಲಿಲ್ಲ.
ತೆಗೆದ್ಬಿಟ್ಟು ಅದನ್ನ ಹೆಂಗ್ ಸ್ಮ್ಯಾಶ್ ಮಾಡ್ತಾ ಇದ್ದಾರೆ ನೋಡಿ. ವಾವ್, ಮತ್ತೆ ತುಪ್ಪವನ್ನು ಹಾಕ್ತಿರುವಂಥದ್ದು. ವಾವ್, ಫುಲ್ಲು ಫ್ರೈ ಆಗ್ಬಿಟ್ಟಿದೆ. ವಾವ್, ಫ್ರೈ ಆದಮೇಲೆ ತುಪ್ಪದಲ್ಲೇನೆ ಆ dosa ಹಿಟ್ಟು ಫ್ರೈ ಆದಮೇಲೆ ಮಸಾಲೆ ಜೊತೆಗೆ ಆ ದೋಸೆಗೆ ತಕ್ಕನಂಗೆ ಹಂಗೇನೆ ನೋಡಿ ಹೇಗೆ ಮಾಡ್ತಾ ಇದ್ದಾರೆ ಅಂತ. ವಾವ್, ವಾವ್, ಆಲೂಗಡ್ಡೆ ಪಲ್ಯ, ಗೋಡಂಬಿನ ಹೆಂಗೆ ಆಲೂಗಡ್ಡೆ ಪಲ್ಯದ ಮೇಲೆ ಉದುರಿಸ್ತಾ ಇದ್ದಾರೆ. ವಾವ್, ಯಾವ ಥರ ತೆಗೆದ್ಬಿಟ್ರು ನೋಡಿ. My goodness, wow.
ಆ ಬೆಣ್ಣೆ ನೋಡಿ ಯಾವ ಮಟ್ಟಕ್ಕೆ ಹಾಕೊಟ್ಟಿದ್ದಾರೆ ಅಂತ. ಕೆಂಪು chutney, ತೆಂಗಿನಕಾಯಿ chutney, ಗ್ರೀನ್ chutney.
ಅಣ್ಣ ಒಂದು ಸೆಟ್ ಹಾಕು, ಅಲ್ಲ ಎರಡು ಸೆಟ್ಟು.
1977ರಿಂದ ಬ್ರ್ಯಾಂಡ್ ಆದಂಥ ನಮ್ಮ ಕನ್ನಡಿಗರ ಬ್ರ್ಯಾಂಡು ಈ ಬೆಣ್ಣೆ ಮಸಾಲೆ ತುಪ್ಪದ ದೋಸೆ ರುಚಿಯಾಗಿದೆ, ನೋಡೋಣ ಬನ್ನಿ. ದೋಸೆ ಯಾವ ಮಟ್ಟಕ್ಕಿದೆ ನೋಡಿ. The crispiness of dosa, oh my goodness, ಯಾವ ಥರ ಇದೆ ನೋಡಿ. ಒಳ್ಳೆ ಇದು ದೋಸೆ ಅಂತ ಹೇಳೋದಾ ಅಥವಾ ಹಪ್ಪಳ ಅಂತ ಹೇಳೋದಾ, ಯಾವ ಲೆವೆಲ್ಗಿದೆ ನೋಡಿ. ದೋಸೆ ಟೆಕ್ಸ್ಚರ್ ಒಂದು ಕಡೆ ಆದರೆ ಇನ್ನೊಂದು ಕಡೆ ಆ ಬಿಸಿಗೆ ಬೆಣ್ಣೆ ಹಂಗೆ ಕರ್ಗೋಗಿದೆ. ಈ ದೋಸೆನ ಹಿಂಗೆ ತಗೊಂಡು ಮೇಲ್ಗಡೆ ಎಲ್ಲ ಗರಿ ಗರಿಯಾಗೆ, ಒಳಗಡೆ ಎಲ್ಲ ಫ್ಲಫಿ ಆಗಿರುವಂಥ ಈ ಮಸಾಲೆ ದೋಸೆಗೆ ಆ ಕಲರ್ ನೋಡಿ. ಬಹುಶಃ ಬೆಂಗಳೂರಲ್ಲೆಲ್ಲ ಎಲ್ಲೂ ಈ ಥರ ಈ ಕಲರಲ್ಲಿ ಮಸಾಲೆ ದೋಸೆ ಸಿಗೋಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ದೋಸೆನ ಹಿಂಗೆ ಮುರಿತಿದ್ದಾಲೆ ನೋಡಿ ಎಷ್ಟು ಗರಿ ಗರಿಯಾಗಿದೆ. ಬರೀ ನಂದಿನಿ ತುಪ್ಪ ಹಾಗೂ ನಂದಿನಿ ಬೆಣ್ಣೆನ ಉಪಯೋಗಿಸುವಂಥದ್ದು ಅಲ್ಟಿಮೇಟ್ ರುಚಿಯಾಗಿರುತ್ತೆ ನೋಡಿ. ಆ ಬಿಸಿಗೆ ಬೆಣ್ಣೆ ಕರಗೇ ಹೊಂಟೋಯ್ತು, ಆ ಲೆವೆಲ್ ಕರ್ಗೋಗಿದೆ ಬೆಣ್ಣೆ. ದೋಸೆನ ಹಿಂಗೆ ತಗೊಂಡು ಇದಕ್ಕೆ ಮೂರು ಥರ chutney ಕೊಡ್ತಾರೆ. ಒಂದು ತೆಂಗಿನಕಾಯಿ chutney, ಇನ್ನೊಂದು ಕೆಂಪು chutney, ಇನ್ನೊಂದು ಗ್ರೀನ್ ಕಲರ್ chutney ಕೊಡ್ತಾರೆ. ಈ ತೆಂಗಿನಕಾಯಿ ಚಟ್ನಿಗಂತೂ ಬರೀ ತೆಂಗಿನಕಾಯಿ ಮೆಣಸಿನ್ಕಾಯಿ ಹಾಕಿ ರುಬ್ಬಿರುವಂಥದ್ದು. ಗ್ರೈಂಡ್ರಲ್ಲಿ ರುಬ್ಬಿರೋದ್ರಿಂದ ಆ ಫ್ಲೇವರ್ ಇದೆಯಲ್ಲ, ತೆಂಗಿನಕಾಯಿ ಫ್ಲೇವರು ಎತ್ತು ಕೊಡುತ್ತೆ, ಬಹಳ ಚೆನ್ನಾಗಿದೆ. ಲೈಟಾಗಿ ಸಾಸಿವೆನ ಹಾಕಿ ಒಗ್ಗರಣೆನ ಮಾಡಿದ್ದಾರೆ. ಈ ತೆಂಗಿನಕಾಯಿ chutney ಜೊತೆಗೆ ಈ ದೋಸೆನ ತಗೊಂಡು ನೋಡಿ, sambar ಒಳಗೆ ಬಿದ್ದೋಗ್ಬಿಡ್ತು. ಸಾಂಬಾರನ್ನು ಹಿಂಗೆ ನೆಂಚ್ಕೊಂಡು ತಿಂತಾಯಿದ್ರೆ sambar ಲೈಟಾಗೆ ಹುಳಿ, ಲೈಟಾಗೆ ಸಿಹಿ, ಲೈಟಾಗೆ ಖಾರ ಇರುವಂಥ sambar. Sambar ಜೊತೆ ಬರೀ ದೋಸೆನ ತಿಂತಾಯಿದ್ರೆ ರುಚಿ ಬಂಬಾಟ್, ಬಿಂದಾಸಾಗಿದೆ ಕಣ್ರಿ, ಎಕ್ಸ್ಟ್ರಾರ್ಡಿನರಿ ರುಚಿ. ಮತ್ತೊಮ್ಮೆ ದೋಸೆನ ಹಿಂಗೆ ಮುರ್ಕೊಂಡು ನೋಡಿ ಈ ಥರ ಬಂದ್ಬಿಡುತ್ತೆ ಎಳಿತಿದ್ದಾಗಲೇ. ಎಲ್ಲ ದೋಸೆ ಒಳಗಡೆ ಸ್ಟಫಿಂಗ್ ನೋಡಬೇಕು ಅಂತಂದರೆ ಓ my goodness, ಎಷ್ಟು ಗೋಡಂಬಿ ಹಾಕಿದ್ದಾರೆ ನೋಡಿ. ಕೈ ತುಂಬ ಬರೀ ತುಪ್ಪ ಕಣ್ರಿ, ತುಪ್ಪ ಬೆಣ್ಣೆ. ದೋಸೆ ಮೇಲೆ ಆಲೂಗಡ್ಡೆ ಪಲ್ಯನ ಇಟ್ಟು ಜೊತೆಗೆ ಗೋಡಂಬಿಯನ್ನು ಹಿಂಗಿಟ್ಟು ಈ ಕಡೆ ಇರೋ ಈ ಕೆಂಪು chutney ನ ಆಲೂಗಡ್ಡೆ ಪಲ್ಯ ಮೇಲೆ ಹಾಕಿ ಹಿಂಗೆ ತಗೊಂಡು ಚರ್ಸ್ ಫುಲ್ ವಿಡಿಯೋ ನೋಡೋರಿಗೆ I love you ಅಂತ ಹೇಳ್ತಾ ಆಲೂಗಡ್ಡೆ ಪಲ್ಯನ ಚೆನ್ನಾಗಿ ಸ್ಮ್ಯಾಶ್ ಮಾಡಿಬಿಟ್ಟಿದ್ದಾರೆ. ಯಾವ ಮಟ್ಟಕ್ಕೆ ಆಲೂಗಡ್ಡೆನ ಈರುಳ್ಳಿನ ಬೇಯಿಸಿದ್ದಾರೆ ಅಂದರೆ ಜೊತೆಗೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪನ್ನು ಹಾಕಿ ಲೈಟಾಗಿ ಜೀರಿಗೆನ ಹಾಕಿ ಒಗ್ಗರಣೆ ಮಾಡಿರುವಂಥದ್ದು. ಆಲೂಗಡ್ಡೆ ಪಲ್ಯಕ್ಕೆ ಈ ದೋಸೆನ ಅಥವಾ ದೋಸೆಗೆ ಈ ಆಲೂಗಡ್ಡೆ ಪಲ್ಯನ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ದೋಸೆಗೆ ಆಲೂಗಡ್ಡೆ ಪಲ್ಯ ಜೊತೆಗೆ ಈ ಗ್ರೀನ್ chutney ನೂ ಹಿಂಗೆ ನೆಂಚ್ಕೊಂಡು ತಿಂತಾ ಇದ್ರೆ ರುಚಿ ಅಮೋಘ. ಖಂಡಿತ ಹೇಳ್ತಾ ಇದೀನಿ ಕಣ್ರಿ, it is not an hype. ಇಂಥ ಮಸಾಲೆ ದೋಸೆ, ತುಪ್ಪ ಹಾಕಿರುವಂಥ ಬೆಣ್ಣೆ ಮಸಾಲೆ ದೋಸೆ ಬೆಂಗಳೂರಲ್ಲ, ಇಡೀ ದೇಶದಲ್ಲ, ಇಡೀ ಪ್ರಪಂಚದಲ್ಲಿ ಸಿಗೋದೇ ಇಲ್ಲ. ಈ ಗ್ರೀನ್ chutney ಜೊತೆಗೆ ಈ ದೋಸೆನ ಹಿಂಗೆ ತಗೊಂಡು sambar ಜೊತೆ ಹಿಂಗೆ ನೆಂಚ್ಕೊಂಡು ತಿಂತಾ ಇದ್ರೆ ಬೇಕು ಬೇಕು ಅನ್ಸುತ್ತೆ. ಏನು ಅಂದ್ರೆ ನಿಮ್ಮ ಪ್ರೀತಿ ಇನ್ನೂ ವಿಶೇಷವಾಗಿ ಹೇಳ್ಬೇಕು ಅಂದರೆ ವಾರದಲ್ಲಿ 4 ದಿನ ಬಂದು ಈ ಬೆಣ್ಣೆ ಹಾಕಿರುವಂಥ ಮಸಾಲೆ ದೋಸೆ ತಿನ್ನಬೇಕು ಅಂತ ನನಗಲ್ಲ, ನಿಮಗೆ ತಿಂದ ಮೇಲೆ ಅನ್ಸೆ ಅನ್ಸುತ್ತೆ.
ಚಾಲುಕ್ಯ ಬೆಂಗಳೂರಿನಲ್ಲಿ ಹುಡುಕೊಂಬಂದು ಊಟ ಮಾಡ್ಕೊಂಡು ಹೋಗುವಂಥ ಜಾಗ. ಮನೆಗೆ ಹೋಗೋದ್ ಬದಲು ಚಾಲುಕ್ಯಗೆ ಹೋದ್ರೆ ಮನೆ ಊಟನೇ ಸಿಗುತ್ತೆ ಅಂತ ವಿಶ್ವಾಸ. ಮುಂಚಿನಿಂದನೂ ನಾನು ಇವನ್ 89ರಲ್ಲಿ ನಾನು ಫಸ್ಟ್ MLA ಗೆದ್ದಿದ್ದು. ಅವತ್ತಿನಿಂದಲೂ ಕೂಡ ನಾನು ಶಾಸಕರ ಭವನದಲ್ಲಿ ರೂಮ್ ಮಾಡಿದ್ರು ಕೂಡ ಊಟ ತಿಂಡಿ ಎಲ್ಲ ಚಾಲುಕ್ಯ. ಮುಂಚೆಯಿಂದ ಅದೊಂದು ಅಭ್ಯಾಸ. ಹಂಗ ಅಲ್ಲಿ ಆ ಹೋಟೆಲ್ ಸ್ವಲ್ಪ ದಿನ ಇರ್ಲಿಲ್ಲಲ್ಲ, ಏನೋ ಕಳ್ಕೊಂಡಂಗಾಗಿತ್ತು. ಈಗ ಇಲ್ಲಿ ಬಂದ ಮೇಲೆ ಮತ್ತೆ ಸಂತೃಪ್ತಿ.
ಇದೆ ಮಸಾಲೆ ದೋಸೆ
ಸೂಪರ್ ಆಗಿದೆ. ಅಲ್ಲಿ ಹೆಂಗಿತ್ತು ಅದೇ ಥರ ಇದೆ.
ಅದೇ ಥರ ಇದೆಯಾ?
ಯಾ ಯಾ ಯಾ
ಓಕೆ, dosa ಟೆಕ್ಸ್ಚರ್ ಬಗ್ಗೆ ಹೇಳಿ, ಆಮೇಲೆ ಅದ್ರೊಳಗಡೆ ಹಾಕುವಂಥ ಸ್ಟಫಿಂಗ್ ಬಗ್ಗೆ ಹೇಳಿ.
ದೋಸೆ ಇದು ಯುನೀಕ್ ಆಗಿದೆ. ಆರೆಂಜ್ ಕಲರ್ ದೋಸೆ ಇಲ್ಲಿ ಒಂದೇ ಕಡೆ ಸಿಗೋದು. Taste is very unique Chalukya ಅದು, ಬಟ್ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಹೇಗಿದೆ ಮೇಡಮ್ ಈ ಮಸಾಲೆ ದೋಸೆ?
ತುಂಬ ಚೆನ್ನಾಗಿದೆ. ಇದು ಆ್ಯಕ್ಚುಲಿ ಪುಡಿ ಮಸಾಲೆ ದೋಸೆ ತುಂಬ ಚೆನ್ನಾಗಿದೆ. ಕ್ರಿಸ್ಪಿ ಇದೆ, ತುಂಬ ಕುರುಮ್ ಕುರುಮ್ ಅಂತ, chutney ಫ್ಲೇವರ್ಸ್ ಎಲ್ಲ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಪುಡಿ ಮಸಾಲೆ ದೋಸೆಗೆ sambar ಚಂದನ ಅಥವಾ ಮೂರು ಥರ chutney ಚಂದನ?
ಮೂರು ಥರ chutney ಚಂದ.
ಈ ಥರ ದೋಸೆ ನೀವು ಮನೇಲಿ ಮಾಡ್ತೀರಾ?
ಮಾಡ್ತೀನಿ, ಬರಲ್ಲ ಈ ಥರ, ಅದಕ್ಕೋಸ್ಕರ ಬರೋದಿಲ್ಲಿ.
ಓಪನ್ dosa, idli ಎಲ್ಲ ಚೆನ್ನಾಗಿತ್ತು.
ಮಸಾಲೆ ದೋಸೆ ತಗೊಂಡ್ರಾ?
ಹೌದು, ಭಾಳ ಚೆನ್ನಾಗಿತ್ತು.
ಹೇಗಿದೆ ರುಚಿ?
ನಾನು ಈ ಹೋಟೆಲ್ಗೆ 1978 ಮಾರ್ಚ್ ಅಲ್ಲಿಂದ ಇಲ್ಲಿವರೆಗೆ ಬರ್ತಾ ಇದ್ದೇನೆ.
ಓಕೆ, ಅವತ್ತಿದ್ದ ರುಚಿ ಇವತ್ತಿಗೂ ಇದೆಯಾ?
ಆಯ್ತಾಯ್ತು. ಇದು ವಿಧಾನಸೌಧದಿಂದಿತ್ತು.
ತಿಂಡಿ ಎಲ್ಲ ಇಲ್ಲಿ ನೀವು ತಿಂದ್ರಲ್ಲ ಇವತ್ತು, ಆ ಥರ ತಿಂಡಿ ಮನೇಲಿ ಮಾಡ್ತಾರ?
ಇಲ್ಲ ಇಲ್ಲ, ಸಾಕು, ಆಗೋದಿಲ್ಲ.
ನಾನು ಮೇಡಮ್ ಅವ್ರು ಇದ್ರಲ್ಲ, ನೀವು ಮಾಡ್ತಾರೆ ಅಂತ.
ಇಲ್ಲ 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 ಇಲ್ಲ, ಯಾಕಂದ್ರೆ ಅದು ಇದ್ದಿದ್ದು. ಆಮೇಲೆ ಅದು ಈ ಟೇಸ್ಟ ಬೇರೆ, ಆ ಟೇಸ್ಟ ಬೇರೆ.
ಆ ಟೇಸ್ಟೇ ಬೇರೆ.
ಅದ್ರಾಗ ಈ ಹೋಟೆಲು ಭಾಳ ಹಳೆಯ ಹೋಟೆಲ್.
ಸರ್, ಹೇಗಿದೆ ರುಚಿ?
ಚೆನ್ನಾಗಿದೆ.
It's really nice. Thank you.
ನಾವು ಸೆಟ್ ದೋಸೆ ಮತ್ತು idli ತಗೊಂಡ್ವಿ.
ಹೇಗಿದೆ ರುಚಿ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಮನೇಲಿ ನೀವು ಮಾಡ್ತೀರಾ ಸೆಟ್ ದೋಸೆ?
ಈ ಥರ ಬರಲ್ಲ.
ನಾನು vada ತಗೊಂಡೆ, ಚೆನ್ನಾಗಿದೆ.
ಹೇಗಿದೆ ರುಚಿ?
ತುಂಬ ಚೆನ್ನಾಗಿದೆ.
How is the taste, sir?
Yum. It is really nice.
I absolutely love it. It's amazing.
Okay. For 5 stars, how many stars will you give?
5.
5 out of 5.
ನಾನು dosa, butter dosa.
Butter dosa ಹೇಗಿತ್ತು?
ತುಂಬ ಚೆನ್ನಾಗಿತ್ತು.
ನಾನು ಮಸಾಲೆ ದೋಸೆ ಮತ್ತು ಖಾರ ಇದು ಚೋಚೋ ಬಾತು ಮತ್ತು ವಡೆ ತೊಗೊಂಡ್ವಿ.
ಮಸಾಲೆ ದೋಸೆ ಹೇಗಿದೆ?
ಸೂಪರ್ ಆಗಿತ್ತು ಸರ್.
ನೀವು ಮನೇಲಿ ಮಾಡ್ತೀರಾ ಮಸಾಲೆ ದೋಸೆ?
ಎಸ್ ಸರ್, ಮಾಡ್ತೀವಿ.
ಈ ಥರ ಮಾಡ್ತೀರಾ?
ಇಲ್ಲ, ಖಂಡಿತ ಇಲ್ಲ.
ಖಂಡಿತ ಇಲ್ಲ.
ಮಸಾಲೆ ದೋಸೆ ಹಾಂ.
ತಿಂದ್ರಾ? ಹೇಗಿದೆ ರುಚಿ?
ಚೆನ್ನಾಗಿದೆ.
ಟೇಸ್ಟ್ ಅಂತೂ ತುಂಬ ಅದ್ಭುತವಾಗಿ ಕೊಡ್ತಾರೆ ಸರ್.
ಏನೇನು ಸಿಗುತ್ತೆ ಸರ್ ನಿಮ್ಮಲ್ಲಿ?
ಮೊದಲನೇದಾಗಿ ರವೆ idli, idli vada, ಖಾರ ಬಾತ್, ಕೇಸರಿ ಬಾತ್, ಬಿಸಿಬೇಳೆ ಬಾತ್ ಮತ್ತು ಖಾರ ಪೊಂಗಲ್ ವಿಶೇಷವಾಗಿದೆ. ಯಾಕಂತ ಹೇಳಿದ್ರೆ ಮತ್ತು ಅದೇ ರೀತಿ ಹೊಂದಿಕೊಂಡಂತೆ butter ಮಸಾಲ, ಪ್ಲೈನ್ ಮಸಾಲ ಮತ್ತು ಹಾಗೆ ಓಪನ್ butter ಮಸಾಲ, ghee ಮಸಾಲ ಇವೆಲ್ಲವನ್ನು ವಿಶೇಷ ರೀತಿಯ ಖಾದ್ಯಗಳ ರೀತಿಯಲ್ಲಿ ಜನರಿಗೆ ಕೊಡುವಂಥದ್ದು ನಮ್ಮ ಪದ್ಧತಿಯಾಗಿದೆ. ಆ ರೀತಿಯಾಗಿ ನಾವಿಲ್ಲಿ ಬಳಸುವಂಥ ಎಲ್ಲ ಉತ್ಪನ್ನಗಳು ಕೂಡ ಎ ಗ್ರೇಡ್ ಮಾನ್ಯತೆಯನ್ನು ಪಡೆದಿದೆ. ಅದೇ ರೀತಿ ತುಪ್ಪವನ್ನು ವಿಶೇಷವಾಗಿ ನೀವು ಬೇರೆ ಹೋಟ್ಲಿಗೆ ನೋಡಿದಾಗ ಅಲ್ಲಿ ಬೇರೆ ಬೇರೆ ಉತ್ಪನ್ನಗಳನ್ನು ಮಿಕ್ಸ್ ಮಾಡ್ತಾರೆ ಅಂತಕ್ಕಂಥದ್ದು. ಇಲ್ಲಿ ಏನಾಗ್ತಾ ಹೇಳಿದ್ರೆ ನಿಮ್ಮ ಕಸ್ಟಮರಿಗೆ, ಗ್ರಾಹಕರಿಗೆ ಕಾಣುವಂತೆ ಕೂಡ ಏನಂತ ತುಪ್ಪವನ್ನು ನೇರವಾಗಿ ದೋಸೆ ಮೇಲೆ ಹಾಕುವಂಥದ್ದು, ಅದು ವಿಶೇಷ ರೀತಿಯಾದಂಥ ಒಂದು ರುಚಿಗೆ ಮತ್ತು ಒಂದು ವಿಶೇಷ ರೀತಿಯಾದಂಥ ಒಂದು ಉತ್ಪನ್ನಗಳನ್ನು ಬಳಕೆ ಮಾಡುವ ಹಂತ ಇದೆಯಲ್ಲ, ಅದು ಸಾಮ್ರಾಟ್ ಚಾಲುಕ್ಯದಲ್ಲಿ ಮೊದಲಿಂದಲೂ ಕೂಡ ಹೆಸರುವಾಸಿಯಾಗಿದೆ. ಈ ಹೋಟೆಲ್ ಈ ಪ್ರಾರಂಭದಿಂದಲೂ ಕೂಡ ಅದೇ ಆದಂಥ ಉತ್ಪನ್ನಗಳನ್ನು ಮತ್ತು ಅದೇ ರೆಸಿಪಿಗಳನ್ನು ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಕಾಫಿ ಇರ್ಬೋದು, ಮತ್ತು ಮೇಲ್ಗಡೆ ಕೂಡ ನಮ್ಮ ಪ್ರಥಮ ಮಹಡಿಯಲ್ಲಿ ಎಲ್ಲ ಉತ್ಪನ್ನಗಳನ್ನು ಕೂಡ ವಿಶೇಷ ರೀತಿಯಲ್ಲಿ ಬಿಸಿ ಬಿಸಿಯಾಗಿ ಸರ್ವಿಸ್ ಮಾಡುವಂಥ ಒಂದು ಕೆಟಗರಿಯನ್ನು ನಾವು ಇಟ್ಕೊಂಡಿದ್ದೇವೆ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಓಪನ್ ಸರ್?
ಈಗ ನಾವು ಬೆಳಿಗ್ಗೆ 6:30ಯಿಂದ ರಾತ್ರಿ 11 ಗಂಟೆ ತನಕ ಇಡ್ತಾ ಇದ್ದೀವಿ.
ಹಾಂ, ಓಕೆ.
ಇನ್ನೊಂದು ಸ್ವಲ್ಪ ದಿನದ ನಂತರ ನಾವು 1 ಗಂಟೆ ತನಕನೂ ಚಾಲು ಇಡ್ತೀವಿ.
ರಾತ್ರಿ ಮಿಡ್ ನೈಟ್.
ಹೌದು ಹೌದು ಸರ್.
ಓಕೆ.
Thank you sir.
Chalukya ಹೋಟ್ಲಿಗೆ ಬರಬೇಕು ಅಂದರೆ ಹೇಗೆ ಬರ್ಬೇಕು ಸರ್?
Chalukya Seshadripuram ಇದೆ, nehru circle ಇದೆ, ಅಲ್ಲಿಂದ ಅಲ್ಲೇ ಅದೇ ಮೇನ್ ಪಾಯಿಂಟ್ ನಮ್ಮದು.
ಹಾಂ ಸರ್ ನಮಸ್ಕಾರ.
ನಮಸ್ಕಾರ.
seshadripuram ದಲ್ಲಿ ಅದ್ದೂರಿ ಸಾಮ್ರಾಟ್, ಚಾಲುಕ್ಯ ಸಾಮ್ರಾಟ್ ಹೋಟ್ಲು, ಭಾಳ ಖುಷಿ ಆಯಿತು.
ಚಾಲುಕ್ಯ ಸಾಮ್ರಾಟ್.
ಏನಂತೀರ ಸರ್ ನಿಮ್ಮ ಕಸ್ಟಮರ್ಸ್ ಬಗ್ಗೆ?
ಕಸ್ಟಮರ್ಸಿಂದನೇ ಚಾಲುಕ್ಯ, ಚಾಲುಕ್ಯ ಸಾಮ್ರಾಟಿಂದ ಇರೋದೇ ಕಸ್ಟಮರ್ಸು, ಆಯಿತಾ? ಚಾಲುಕ್ಯ ಸಾಮ್ರಾಟ್ ಬೆಳಿಬೇಕು, ಇವತ್ತು ಈ ಮಟ್ಟಕ್ಕೆ ಬರಬೇಕಾದ್ರೆ ಕಸ್ಟಮರ್ಸೇ ಕಾರಣ.
ಬಹಳ ಅದ್ಭುತವಾದ ರುಚಿ, ಆ ಕಾಲದ ರುಚಿ ಅಂತ ಪ್ರತಿಯೊಬ್ಬರು ಹಿರಿಯ ನಾಗರಿಕರಿಂದ, ಪುಟಾಣಿ ಪಟಾಣಿ ಮಕ್ಕಳಿಂದ, ತಾಯಂದ್ರಿಂದ ಪ್ರತಿಯೊಬ್ಬರು ಹೇಳುವಂಥದ್ದು. ಇಲ್ಲಿ ಸಿಗುವಂಥ ಮಸಾಲೆ ದೋಸೆ ಎಲ್ಲೂ ಸಿಗಲ್ಲ. ಯಾವುದೇ ಕಾರಣಕ್ಕೂ ಒಬ್ರು ಹೇಳ್ತಿದ್ರು ಇಡೀ ವರ್ಲ್ಡಲ್ಲಿ ಈ ಥರ ಮಸಾಲೆ ದೋಸೆ ಎಲ್ಲೂ ಸಿಗಲ್ಲ ಅಂತಿದ್ರು.
ಹೌದು,
ಇದನ್ನ ಶುರು ಮಾಡಿದ್ ಯಾರು ಸರ್? ಇದನ್ನ
ಇದನ್ನು ಶುರು ಮಾಡಿದ್ದು ನಮ್ಮ ತಂದೆ ಮಾರುತಿ ಲಕ್ಷ್ಮಣ್ ಶಾನ್ಬಾಗ್. ಅವ್ರ ಫೋಟೋ ಅಲ್ಲೇ ಇದೆ ಕ್ಯಾಶ್ ಕೌಂಟ್ರಲ್ಲಿ, ನಮ್ಮ ತಂದೆ ತಾಯಿ ಫೋಟೋ. ಅವ್ರ ಫೌಂಡರ್. ಚಾಲುಕ್ಯ 1977, 1977ನೇ ಇಸ್ವಿನಲ್ಲಿ ಬಸವೇಶ್ವರ ಸರ್ಕಲ್ ಚಾಲುಕ್ಯ ಬಿಲ್ಡಿಂಗ್ನಲ್ಲಿ ಸಾಮ್ರಾಟ್ ಅಂತ ರೆಸ್ಟೋರೆಂಟಲ್ಲಿ ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ನಮ್ದು ಈ ದೋಸೆ ಯಾವಾಗ ಫೇಮಸ್ ಆಯ್ತು ಅಂದರೆ, ಅಣ್ಣವರು ಡಾಕ್ಟರ್ ರಾಜ್ಕುಮಾರು ನಮ್ಮ ಹೋಟ್ಲಿಗೆ ಬರೋದು, ದೋಸೆ ತಿನ್ನೋದು, ಇದು ನಮ್ಮ ಪಬ್ಲಿಕ್ನಲ್ಲಿ ಕುತೂಹಲ ಮೂಡ್ತು. ಅಣ್ಣವರೇ ಅಲ್ಲಿ ಹೋಟ್ಲಿಗೆ ಹೋಗಿ ದೋಸೆ ತಿಂತಾ ಇದ್ದಾರಲ್ಲ ಅಂತ ಹೇಳಿ ಆ ಪಬ್ಲಿಕ್ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆ ಪಬ್ಲಿಕ್ ಯಾವಾಗಿಂದ ಬರೋಕ್ಕೆ ಸ್ಟಾರ್ಟ್ ಆಯಿತು, ಈ ದೋಸೆ ಫೇಮಸ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಆದರೆ ಅಣ್ಣವರು ಅವ್ರು ಲಾಸ್ಟ್ ಇರೋರ್ಗು ಪ್ರತಿ ಭಾನುವಾರ ಅವರು ಅವ್ರ ಕುಟುಂಬದವ್ರು ಎಲ್ಲರೂ ನಮ್ಮಲ್ಲಿ ದೋಸೆ ತಿಂತಾಯಿದ್ರು, ತುಂಬ ಹೊಗಳ್ತಾಯಿದ್ರು ದೋಸೆ, ಕಾಫಿ, ಬಾದಾಮ್ ಹಲ್ವಾ. ಇವತ್ತು ಅವ್ರ ಕುಟುಂಬದವ್ರು ಬರ್ತಾರೆ, ನಮ್ಮಲ್ಲಿ ದೋಸೆ ತಿನ್ನೋಕ್ಕೆ ಬರ್ತಾರೆ. ನಮ್ಮ ಹಳೆಯ ಚರ್ಚ್ ಸ್ಟ್ರೀಟ್ ಚಾಲುಕ್ಯ ಸಾಮ್ರಾಟ್ ಉದ್ಘಾಟನೆ ಮಾಡಿದ್ದು ಅಶ್ವಿನಿ ಪುನೀತ್ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್. ಈ ಔಟ್ಲೆಟ್ ಉದ್ಘಾಟನೆ ಮಾಡಿದ್ದು ಶಿವರಾಜ್ ಕುಮಾರ್. ಸೊ ನಾವು ಅಣ್ಣವ್ರ family ಗೆ ಯಾವತ್ತು ಚಿರಋಣಿಯಾಗಿರಬೇಕು. ಅಣ್ಣವ್ರು ಇಲ್ಲ, ಅಪ್ಪು ಇಲ್ಲ, ಹಾಗೆ ನಾವೆಲ್ಲ ಯಾವತ್ತೂ ಇಲ್ಲ. ಅವ್ರು ಯಾವಾಗಲೂ ನಮ್ಮ ಮನಸ್ಸಲ್ಲಿದ್ದಾರೆ, ನಮ್ಮ ಜೊತೆ ಇದ್ದಾರೆ. ಅವ್ರ ಕುಟುಂಬದಲ್ಲಿ ಎಲ್ಲರ ಮುಖದಲ್ಲೂ ಅವ್ರಿಗೆ ನೋಡ್ತೀವಿ ನಾವು ಇವತ್ತು. ಸೊ ನಾವು ರಾಘಣ್ಣನಿಗೆ ನೋಡ್ತೀವಿ, ಶಿವಣ್ಣನಿಗೆ ನೋಡ್ತೀವಿ, ನಾವು ಅವರಲ್ಲಿ ಅಣ್ಣವ್ರಿಗೆ ನೋಡ್ತೀವಿ, ಪ್ಲಸ್ ಅಪ್ಪುಗೂ ನೋಡ್ತೀವಿ. ಅವ್ರು ಯಾರಿಂದ ನೀವು ಬೆಳಿತೀರಾ ಅವ್ರನ್ನ ಯಾವತ್ತೂ ಮರಿಬಾರ್ದು ಲೈಫಲ್ಲಿ.
ಉಪಕಾರ ಸ್ಮರಣೆ ಇಟ್ಕೊಂಡು ಬದುಕಿರುವಂತ ನಿಮ್ಮಂತ ಅದ್ಭುತ ಹೃದಯವಂತರಿಗೆ ಒಳ್ಳೇದಾಗ್ಲಿ. ಬಹಳ ಅದ್ಭುತವಾದ ರುಚಿ ಕೊಡ್ತಿದ್ದೀರಾ. ನಿಮಗೆ, ನಿಮ್ಮ ಕುಟುಂಬದವ್ರಿಗೆ, ನಿಮ್ಮ ಪರಿವಾರಕ್ಕೆ ಒಳ್ಳೇದಾಗ್ಲಿ ಸರ್.
ನಿಮಗೂ ಒಳ್ಳೇದಾಗಲಿ ಹರೀಶ್ ಅವರೇ. ತಾವು ಇಷ್ಟು ಬ್ಯುಸಿ ಪರ್ಸನಾಲಿಟಿ TV ಇಂಡಸ್ಟ್ರಿನಲ್ಲಿ ಪ್ಲಸ್ ಫಿಲಿಮ್ ಇಂಡಸ್ಟ್ರಿನಲ್ಲಿ ತಮ್ಮದೊಂದು ಸಮಯನ, ಒಂದು ಮೂಲ್ಯವಾದದ್ದು ಸಮಯನ ನಮ್ಮ ಜೊತೆ ಕಳೆದಿದ್ದೀರಾ. ಇಲ್ಲಿ ಬಂದು ನೀವು ಟೈಮ್ ಸ್ಪೆಂಡ್ ಮಾಡಿದ್ದೀರಾ ನಮ್ಮ ಜೊತೆ, ಅದಕ್ಕೆ ನಿಮಗೂ ಧನ್ಯವಾದ. ನಿಮಗೂ ದೇವರು ಒಳ್ಳೇದು ಮಾಡಲಿ. ನಿಮ್ಮ ಚಾನಲ್ಗೆ ಜನ ಸಬ್ಸ್ಕ್ರೈಬು, ಲೈಕು, ಶೇರ್ ಮಾಡಿ ನಿಮಗೆ ಇನ್ನೂ ಒಳ್ಳೆ ಮಟ್ಟದಲ್ಲಿ ಬೆಳೆಸಲಿ. ಯಾಕಂದರೆ ಒಳ್ಳೆಯವ್ರಿಗೆ ಯಾವತ್ತೂ ಒಳ್ಳೆಯದೇ ಆಗುತ್ತಾ ಅಂತ ನಾನು ನಿಮಗೆ ನಮಸ್ಕಾರ ಹೇಳ್ತೀನಿ.
ನಿಮ್ಮನ್ನ ಭೇಟಿಯಾಗಿದ್ದು ನಾನೇ ಪುಣ್ಯವಂತ, ನಾನೇ ಭಾಗ್ಯವಂತ. ನಮಸ್ಕಾರ.
<laughs> ನಮಸ್ಕಾರ, ನಮಸ್ಕಾರ.